ನಮಸ್ಕಾರ ಫ್ರೆಂಡ್ಸ್, ಸ್ಕೂಲ್ ಸ್ಟಾರ್ಟ್ ಆಗಿದೆ, ತುಂಬಾ ಯೂನಿಫಾರ್ಮ್ ಬರ್ತಾ ಇದೆ. ತುಂಬ ಜನ ಕಮೆಂಟ್ ಮಾಡಿದರು ನಮಗೆ ಸ್ಕೂಲ್ ಯೂನಿಫಾರ್ಮ್ ಕಾಲರ್ ಇರೋಂಥದ್ದು ಟಾಪು, ಪ್ಯಾಂಟ್, ಕೋಟ್ ಕಟಿಂಗ್ ಮತ್ತು ಸ್ಟಿಚಿಂಗ್ ತೋರಿಸಿ ಅಂತ. ಇವತ್ತು ನಾನು ಅದರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಯಾಕೆ ಅಂದರೆ ಇಲ್ಲಾಂದರೆ ನಿಮಗಿದು ಕಟಿಂಗ್ ಅರ್ಥ ಆಗದಿರ ಇರ್ಬೋದು. ಕಟಿಂಗ್ ಅರ್ಥ ಆಗಬೇಕಂದ್ರೆ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಹಾಗೆಯೇ ಹೊಸಬ್ರು ಯಾರು ನಮ್ಮ ಚಾನಲ್ಗೆ ಇವತ್ತು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನಾನು ಮೊದಲಿಗೆ ಇಲ್ಲಿ ಟಾಪ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಲೈನ್ ರೆಡ್ ಕಲರ್ ಲೈನ್ ಏನಿದೆ ಅದು ಉದ್ದ ಬರಬೇಕು. ಅದಕ್ಕಂತ ನಾನು ಇದನ್ನು ಈ ರೀತಿಯಾಗಿ ಉದ್ದ ಬರೋ ಹಾಗೆ ಅಂಚಿರೋ ಕಡೆಯಿಂದ ಮೊದಲಿಗೆ ಟಾಪ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು 10.5ಗೆ ಕಟ್ ಮಾಡ್ಕೊತೀನಿ. ಇದು 36 ಉದ್ದ ಇದೆ ಈ ಟಾಪ್ದು. 10.5ಗೆ ಈಗ ಇದನ್ನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು 4 ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ ನಾನು ಇದನ್ನು. ಈ ರೀತಿ ಮಡಚಿರೋದು, ಇದು ಹಿಂದ್ಗಡೆ ಭಾಗ ಬರುತ್ತೆ, ಇದು ಮೇಲೆ ಇರೋದೇನಿದೆ ಮುಂಭಾಗ ಬರುತ್ತೆ. ಇದನ್ನು ಈ ರೀತಿಯಾಗಿ ಮಡಚಿ ಹಾಕ್ಕೊಂಡಿದ್ದೀನಿ ಇದನ್ನು. ಇದು ಮುಂದೆ ಕಟ್ ಮಾಡಿ ಉಳಿದಿರೋ ಅಂಥ ಪೀಸಲ್ಲಿ ಇದಕ್ಕೆ ಮುಂಭಾಗಕ್ಕೆ ಮಾತ್ರ ಲೈನಿಂಗ್ ಒಂದು ಹೊಟ್ಟೆವರೆಗೂ ನಮಗೆ ಬರೋ ಹಾಗೆ ಇದನ್ನು ಅಷ್ಟೇ ಒಂದು ಪೀಸ್ ಲೈನಿಂಗ್ ಆಗಿ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ನೋಡಿ, ಇದನ್ನು 10.5 ಕಟ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಅದೇ ಮೆಜರ್ಮೆಂಟಿಗೆ ಒಂದು ಪೀಸ್ ಸಿಂಗಲ್ ಪೀಸ್ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಟಾಪಿಗಾಯಿತು. ಈ ಉಳಿದಿರೋ ಬಟ್ಟೆಯಲ್ಲಿ ಸ್ಲೀವ್ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ 4 ಫೋಲ್ಡಿಂಗಲ್ಲೇ ಹಾಕ್ಕೋಬೇಕು. ಎಷ್ಟು ಸ್ಲೀವ್ ಉದ್ದ ಬೇಕೋ ನೋಡಿಕೊಂಡು ಅಲ್ಲಿಗೆ ಇದನ್ನು ಹಾಕ್ಕೋಬೇಕು. ನಾವು ಎದೆ ಸುತ್ತಳತೆ ಎಷ್ಟು ಇಟ್ಟಿರ್ತೀವೋ ಅದಕ್ಕೆ ಅದು ಎಷ್ಟು ಬಂದಿರುತ್ತೆ ಅಂತ ನೋಡಿಕೊಂಡು ಅದಕ್ಕೆ ನಾವು ಸ್ಲೀವ್ನ ಅಗಲ ತೊಗೋಬೇಕಾಗತ್ತೆ. ನಾನಿಲ್ಲಿ ಇವ್ರ ಮೆಜರ್ಮೆಂಟಲ್ಲಿ ತೋಳಿನ ಉದ್ದ ಬಂದು 14 ಇದೆ. ನಾನು ಇದರಲ್ಲಿ 14 ಇಡ್ತಾಯಿದ್ದೀನಿ. ಯಾಕೆ ಅಂದರೆ ನಾವು ಎಕ್ಸ್ಟ್ರಾ ಒಂದು ಈ ಕಡೆಗೆ ಪ್ಯಾಂಟ್ ಪೀಸ್ದು ಅಟ್ಯಾಚ್ ಮಾಡ್ತೀವಿ, ಅದು ಅರ್ಧ ಇಂಚ್ ಎಕ್ಸ್ಟ್ರಾ ಬರುತ್ತೆ. 14 ಇಂಚ್ ತೊಗೊತಾ ಇದ್ದೀನಿ. ಹಾಗೆಯೇ ಇದರ ಅಗಲ ಬಂದು 7.75ಕ್ಕೆ ತೊಗೊತಾ ಇದ್ದೀನಿ. ಈ 14 ಇಂಚಿಗೆ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆಯೇ ಇದು ಬಂದು 3 ಇಂಚಲ್ಲಿ ನಾನು ಡೌನ್ ತೊಗೊತಾ ಇದ್ದೀನಿ ಈ ಸ್ಲೀವ್ಗೆ. ಹುಡುಗಿ ತೆಳ್ಳಗಿರೋದ್ರಿಂದ 3 ಇಂಚ್ ಸಾಕಾಗುತ್ತೆ, ಇಲ್ಲಾಂದರೆ ತುಂಬಾ ಇದಾಗಿಬಿಡುತ್ತೆ ತುಂಬ ಡೌನ್ ಆದರೆ.
ನಂತರ ಇಲ್ಲಿ 1.5 ಇಂಚ್ ತೊಗೊಂಡಿದ್ದೀನಿ ಎಕ್ಸ್ಟ್ರಾ, ಇದು ಲೂಸಿಂಗ್ ಈಗ ತೊಗೊಂಡಿರೋದು. ಈ 1.5ಯಲ್ಲಿ ಈ ಸೆಂಟ್ರಿಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಇದು ಈ 3 ಇಂಚ್ ಏನು ಡೌನ್ ತೊಗೊಂಡಿರ್ತೀವಿ ನಾವು, ಇದರಲ್ಲೂ ಒಂದು ಸೆಂಟ್ರಿಗೆ ಈ ರೀತಿ ಹಾಕ್ಕೋಬೇಕು. ಅದಕ್ಕೂ ಒಂದು ಲೈನ್ ಹಾಕ್ತಾಯಿದ್ದೀನಿ. ಈ ರೀತಿ ಸೆಂಟ್ರಲ್ಲಿ ನಮಗೆ ಪ್ಲಸ್ ಮಾರ್ಕ್ ಬರಬೇಕು. ಆವಾಗ ಇದು ಸ್ಲೀವ್ ಎಲ್ಲೂ ನಮಗೆ ಆಲ್ಟ್ರೇಷನ್ ಅನ್ನೋದು ಬರೋದಿಲ್ಲ, ಪರ್ಫೆಕ್ಟಾಗಿ ಸ್ಲೀವ್ ಕಟಿಂಗ್ ಬರುತ್ತೆ, ಹಾಗೆಯೇ ಸ್ಟಿಚಿಂಗ್ ಕೂಡ ಕರೆಕ್ಟಾಗಿರುತ್ತೆ. ಈ ಕರ್ವ್ ಸ್ಕೇಲಲ್ಲಿ ನಾನು ಆರ್ಮೋಲ್ ಶೇಪ್ ಹಾಕ್ಕೊತಾ ಇದ್ದೀನಿ. ಸ್ಲೀವ್ದು ಆರ್ಮೋಲ್ ಶೇಪ್ ಹಾಕ್ತೀವಲ್ಲ ಅದೇ ಸ್ಕೇಲು. ಇದನ್ನು ರೌಂಡು ಈ ಕಡೆ ಇಟ್ಟು ಈ ಸೈಡ್ ತಗೊಳ್ಳುವಾಗ ಅದೇ ರೌಂಡು ಈ ಕಡೆ ಬರೋ ರೀತಿ ಹಾಕ್ತಾಯಿದ್ದೀನಿ ಇದನ್ನು. ಇದು ಫ್ರಂಟ್ ಪಾರ್ಟ್ ಆಯಿತು. ಬ್ಯಾಕ್ಗೆ ಮತ್ತೆ ಅರ್ಧ ಇಂಚು ಈ ಏನು ಮಾರ್ಕ್ ಮಾಡಿದ್ದೀವಿ ನಾವು ಪ್ಲಸ್ ಮಾರ್ಕ್, ಅಲ್ಲಿ ಅರ್ಧ ಇಂಚು ಮೇಲೆ ತಗೋಬೇಕು. ನಂತರ ನಾವೇನು ಫಸ್ಟಿಗೆ ಮಾರ್ಕ್ ಮಾಡಿದ್ದೀವೋ ಅದೇ ರೀತಿಯಾಗಿ ಈ ಲೈನ್ವರೆಗೂ ಈ ಥರ ಬಂದು ಇದೇ ಸ್ಕೇಲ್ನ ಈ ರೀತಿ ಉಲ್ಟಾ ಇಟ್ಕೋಬೇಕು. ನೋಡಿ, ಈಗ ಸ್ಲೀವ್ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಸ್ಲೀವ್ ಲೂಸಿಂಗ್ ನಾನು 6 ಇಂಚಿಗೆ ಇಡ್ತಾ ಇದ್ದೀನಿ. 5 ಇಂಚು ಬರುತ್ತೆ ಅವ್ರಿಗೆ. 6 ಇಂಚು ಒಂದು 4.5 ಬರುತ್ತೆ. 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ರೀತಿ ಶೇಪ್ ಸ್ಕೇಲಿಂದ ನಾವು ಹಾಕಿದ್ರೆ ನಮಗೆ ಸ್ಲೀವ್ ಅನ್ನೋದು ಎಲ್ಲೂ ಲೂಸ್ ಬರಲ್ಲ. ಲಾಂಗ್ ಸ್ಲೀವ್ ಫುಲ್ ಸ್ಲೀವ್ ಇಡಬೇಕಾದ್ರೆ ಈ ಥರ ಶೇಪ್ ಇರೋ ಸ್ಕೇಲಲ್ಲಿ ಹಾಕಿದ್ರೆ ಇಲ್ಲಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಬರುತ್ತೆ. ಇಲ್ಲಾಂದರೆ ಒಬ್ಬೊಬ್ರಿಗೆ ಇದು ಲೂಸ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನು ಇದನ್ನು ಈ ಸ್ಕೇಲಲ್ಲಿ ಇದನ್ನು ಹಾಕಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಫಸ್ಟ್ ಪೀಸು ಕಟ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನ್ಯಾಚ್ ಹಾಕ್ತಾಯಿದ್ದೀನಿ. ಫ್ರಂಟ್ ಏನು ಮಾರ್ಕ್ ಮಾಡಿದ್ದೀವೋ ಈಗ ಅದನ್ನು ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡೋಣ. ಇದು ಫ್ರಂಟ್ ನ್ಯಾಚ್ ಒಂದು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಲೀವ್ ಅನ್ನೋದು ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಇದು ಟಾಪಿಗೆ ಹಾಕ್ಕೊಂಡಿದ್ವಲ್ಲ ಒಂದು ಪೀಸು, ಇದು ಎಕ್ಸ್ಟ್ರಾ ಲೈನಿಂಗ್ ಅಂತ ಹಾಕ್ಕೊಂಡಿರೋದನ್ನು ಇದನ್ನು ಈ ರೀತಿಯಾಗಿ ಅಂಚು ಕೆಳಗಡೆ ಬರೋ ಹಾಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದರದ್ದು ಮಾರ್ಜಿನ್ ಅವ್ರ ಶೋಲ್ಡ್ರ್ ಬಂದು 14 ಇಂಚ್ ಇದೆ. ಅದರಲ್ಲಿ ಅರ್ಧ ಭಾಗ ಅಂದರೆ 7 ಇಂಚಿಗೆ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ 7th 8th 9thವರೆಗೂ ಬರುತ್ತೆ. ಅದರಲ್ಲೂ ಒಬ್ಬೊಬ್ಬರು ಸ್ವಲ್ಪ ದಪ್ಪ ಹೀಗೆ ಇರೋರು ಇರ್ತಾರೆ, ಸ್ವಲ್ಪ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈ ಮೆಷರ್ಮೆಂಟಿಗೆ ಒಂದು 6 7 8 ಅಲ್ಲಿವರೆಗೂ ಈ ಸೈಜ್ ಬರುತ್ತೆ. ನಾನು ಇದು ಆರ್ಮೋಲ್ ಕೂಡ 7 ಇಂಚಿಗೆ ತೊಗೊಂಡಿದ್ದೀನಿ. ಇದು ಸೊಂಟದ ಉದ್ದ ಬಂದು 13.5 ಇಂಚ್ ಇದೆ. ಹಾಗೆಯೇ ಕಟ್ ಉದ್ದ ಬಂದು 18.5 ಇಂಚ್ ಬಂದಿದೆ ಇದು. ಇದಕ್ಕೆ ನಾನೀಗ ಲೈನ್ ಹಾಕ್ತಾಯಿದ್ದೀನಿ.
ನೀವು ಇಲ್ಲಿ ಏನು 7 ಇಂಚು ತೊಗೊಂಡಿರ್ತೀರ, ಈ ಆರ್ಮೋಲ್ ಇಲ್ಲಿ ಏನು ಮಾರ್ಕ್ ಮಾಡ್ತೀವಿ ಅಲ್ಲಿ 1/4 ಇಂಚಿಗೆ ನಾವು ಹಿಂದ್ಗಡೆಗೆ ತೊಗೋಬೇಕು. ಇಲ್ಲಾಂದರೆ ಈ ಸೈಡಲ್ಲೆಲ್ಲ ಒಂಥರ ಉಬ್ಬಿ ಬರುತ್ತೆ. ಒಂದು 1/4 ಇಂಚು ನಾವು ಈ ರೀತಿಯಾಗಿ ತೊಗೊಳೋದ್ರಿಂದ ಅಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ, ಎಲ್ಲೂ ಲೂಸ್ ಅನ್ನೋದು ಬರೋದಿಲ್ಲ. ಇಲ್ಲಿ ನಾನು ಅರ್ಧ ಇಂಚು ಡೌನ್ ತೊಗೊತಾ ಇದ್ದೀನಿ. ಹಾಗೆಯೇ ಕತ್ತಿನ ಅಗಲ ಬಂದು 2.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇದ್ರ ಉದ್ದ ಬಂದು 6 ಇಂಚು. ಇದು ಆಫ್ ಕಾಲರ್. ನೀವು ವಿ ನೆಕ್ ಕಾಲರ್ ಇಡೋದಾದರೆ ಆ ಮೆಜರ್ಮೆಂಟ್ ಕೂಡ ಚೇಂಜ್ ಆಗುತ್ತೆ. ಇದು ಆಫ್ ಕಾಲರ್ ಆಗಿರೋದ್ರಿಂದ ನಾನು 6 ಇಂಚ್ ತೊಗೊಂಡಿದ್ದೀನಿ. ಹಾಗೆಯೇ ಇದರದ್ದು ಶೇಪ್ ವಿ ನೆಕ್ ಹಾಕೋದಕ್ಕೆ ನಾನಿಲ್ಲಿ 2.5 ಇಂಚಿಗೆ ಮೇಲೆ ತೊಗೊಂಡಿದ್ದೀನಿ. ಆ 2.5 ಇಂಚಿಗೆ ಈಗೊಂದು ಲೈನ್ ಹಾಕ್ಕೊಳ್ಳೋಣ ಇಲ್ಲಿಂದ ಈ ಇದಕ್ಕೆ. ಇದು ಏನು ಅರ್ಧ ಇಂಚು ನಾನು ಡೌನ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ 3 ಇಂಚಿಗೆ ಒಂದು ಹುಕ್ಕು ಬರೋ ಹಾಗೆ ಇಲ್ಲೊಂದು ಪಟ್ಟಿ ಬರುತ್ತೆ. ಇದು 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದನ್ನು ನಾವು ಸ್ಟಿಚ್ ಮಾಡುವಾಗ ಇಲ್ಲಿ ಓಪನ್ ಮಾಡ್ಕೋಬೇಕಾಗತ್ತೆ ಈ ಪಾಯಿಂಟಲ್ಲಿ. ಹಾಗೆಯೇ ಇವ್ರದ್ದು ಎದೆ ಸುತ್ತಳತೆ ಬಂದು 8.5 ಇಂಚ್ ಬಂದಿದೆ. ಇದು ಸೊಂಟದ ಸುತ್ತಳತೆ ಬಂದು ಇವರಿಗೆ 7.5 ಇಂಚ್ ಇದೆ ಸೊಂಟದ ಹತ್ರ. ಹಾಗೆಯೇ ಇಲ್ಲಿ ಕಟ್ ಹತ್ರ ಬಂದು 8 ಇಂಚ್ ಇದೆ. ಇದು ಈ 8 ಇಂಚಿಗೆ ಹಿಂಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಶೇಪ್ ಇರೋ ಸ್ಕೇಲಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ ಇದನ್ನು. ಈ ಸೈಡ್ ಇಲ್ಲಿ ನಾವು 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕಾಗತ್ತೆ. ಏನು ಮಾರ್ಜಿನ್ ಮಾರ್ಕ್ ಮಾಡಿದ್ದೀವೋ ಈಗ ಮತ್ತೆ ಒಂದು ಲೈನ್ ಹಾಕ್ಕೊಳ್ಳೋಣ. ನೀವು ಬೇಕಿದ್ದರೆ ಈ ಕಟ್ ಹತ್ರ 1 ಇಂಚಿಗೆ ಬೇಕಾದ್ರೂ ತೊಗೋಬೋದು. 1 ಇಂಚು ತೊಗೊಂಡ್ರೆ ಈ ಸೈಡ್ ಕಟ್ ನಾವೇನು ಸ್ಪ್ಲಿಟ್ ತಿರ್ಗಿಸ್ತೀವಿ ಅದು ಕರೆಕ್ಟಾಗಿ ಬರುತ್ತೆ. 1.5 ಇಂಚ್ ಆದರೆ ಗ್ಯಾಪ್ ಜಾಸ್ತಿ ಆಗುತ್ತೆ. ಹಾಗೆಯೇ ಇಲ್ಲಿ ನಮಗೆ ಪ್ಲಿಟ್ಸ್ ಮಾಡಬೇಕಾದ್ರೆ ಇದು ಅಗಲ ಕೂಡ ತುಂಬ ಜಾಸ್ತಿ ಬರೋದ್ರಿಂದ ಬೇಕಾದ್ರೆ ಇಲ್ಲಿ 1 ಇಂಚಿಗೂ ನೀವು ತೊಗೋಬೋದು. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಮೇಲೆ ಇರೋದು ಈ ಪೀಸ್, ಕೆಳಗಡೆ ಇರೋ ಪೀಸ್ ಬಿಟ್ಟು ಇದು ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಇದು ಲೈನಿಂಗ್ ಹಾಗೆಯೇ ಫ್ರಂಟ್ ಪಾರ್ಟ್ ಎರಡು ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕಲ್ಲಿ ಸುಮ್ಮನೆ ಒಂಚೂರು ಈ ರೀತಿ ತೆಗೆದ್ರೆ ಸಾಕು. ನಂತರ ಇದು ಡೌನ್ ತೊಗೊಂಡಿದ್ದೀವಲ್ಲ ಅದನ್ನು ಕಟ್ ಮಾಡ್ತಾಯಿದ್ದೀನಿ.
ಇದರಲ್ಲಿ ನಾನು ಹಾರ್ಮೋಲ್ ರೌಂಡ್ ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಇದರದ್ದು ಉದ್ದ 36 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಬಾಟಮ್ ಹತ್ರ 10 ಇಂಚ್ ಇಡ್ತಾಯಿದ್ದೀನಿ ನಾನು. 10 ಇಂಚು ಹೊಲಿಯೋ ಮಾರ್ಜಿನ್ ಸೇರಿಸಿ 10 ಇಂಚ್ ಇಟ್ಟಿದ್ದೀನಿ. ಈಗ ನಾವೇನು ಇಲ್ಲಿ ಮಾರ್ಕ್ ಮಾಡಿದ್ದೀವೋ ಕಟ್ಟತ್ರ ಅಲ್ಲಿಂದ ಇದಕ್ಕೆ ಈಗ ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಸ್ಕೇಲ್ ಅಗಲ ಬಂದರೆ ಸಾಕು ನಮಗೆ, ಇದು ಸ್ಟಿಚಿಂಗ್ ಮಾರ್ಜಿನ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ ಇದನ್ನು. ಈಗ ಇದನ್ನು ಕಟ್ ಮಾಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಇದ್ರ ಹತ್ರ ಇಲ್ಲಿ ನ್ಯಾಚ್ ಹಾಕೋಣ. ಇದು ಸೊಂಟದ ಹತ್ರ ಬರುವಂಥದ್ದು. ಹಾಗೆಯೇ ಈ ಕಟ್ಟು ಬರೋ ಹತ್ರ ಕೂಡ ನ್ಯಾಚ್ ಹಾಕ್ಕೊತೀನಿ. ಇಲ್ಲಿಂದ 1 ಇಂಚಿಗೆ ಇಲ್ಲಿ ನಾನು ಇಷ್ಟು ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿದ್ರೆ ಇದು ನಮಗೆ ಇಲ್ಲಿಂದ ಹೊಲಿಗೆ ಸ್ಟ್ರೇಟಾಗಿ ಬಂದರೆ ಈ ಸ್ಪ್ಲಿಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಅದಕ್ಕಂತ ನಾನು ಇಲ್ಲಿ ಒಂದು 1/4 ಇಂಚಿನಷ್ಟು ಇಷ್ಟು ಕಟ್ ಮಾಡಿದ್ದೀನಿ. ಟಾಪ್ ಪೀಸ್ ಎಲ್ಲದು ಕಟ್ಟಾಗಿದೆ ಫ್ರೆಂಡ್ಸ್. ಇದರದ್ದು ಸ್ಟಿಚಿಂಗ್ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತಿಗೆ ಇದರದ್ದು ಕಟಿಂಗ್ ವಿಡಿಯೋ ನೋಡ್ಕೊಳ್ಳಿ, ನಾಳೆ ಸ್ಟಿಚಿಂಗ್ ವಿಡಿಯೋ.